ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಬಿಗ್ ಬಾಸ್ ಗಿಲ್ಲಿ ನಟನ ಮೇಲೆ ಇವತ್ತು ಬಹಳ ದೊಡ್ಡ ಭವಿಷ್ಯವನ್ನು ನುಡಿದಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಫೇವ್ರೆಟ್ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ಸದ್ಯ ಇವತ್ತು ಗಿಲ್ಲಿ ನಟನ ಬಿಗ್ ಬಾಸ್ ಭವಿಷ್ಯವನ್ನು ಇವತ್ತು ಆರ್ಯವರ್ಧನ್ ಗುರೂಜಿಯವರು ಬಿಚ್ಚಿಟ್ಟಿದ್ದಾರೆ, ಅಸಲಿ ಸತ್ಯವನ್ನು. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರು ಎಷ್ಟೇ ಪ್ರಬಲಶಾಲಿಗಳಾದರೂ ಕೂಡ ಗಿಲ್ಲಿಯ ಒಂದು ಟ್ಯಾಲೆಂಟನ್ನು ಗೆಲ್ಲೋಕೆ ಸಾಧ್ಯವಾಗ್ತಾ ಇಲ್ಲ ಸದ್ಯ. ಯಾಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಉತ್ತಮವಾದ ಸ್ಪರ್ಧಿ ಎನಿಸಿಕೊಂಡಿದ್ದಾನೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಒಂದು ಮನೆ ಮಾತಾಗಿರುವಂತಹದ್ದು ಸ್ಪರ್ಧೆ ಅಂತಲೇ ಹೇಳ್ಬೋದು. ಸಪ್ಪೆ ಮುಖ ಮಾಡಿಕೊಂಡಿದ್ದಂತಹ ಸ್ಪರ್ಧಿಗಳಿಗೆ ನಗುವಿನ ಚಟಾಕಿಯನ್ನು ಸಿಡಿಸ್ತಿರುವುದು ನಮ್ಮ ಕಾಮಿಡಿಯನ್ ಆ್ಯಕ್ಟರ್ ಗಿಲ್ಲಿ ನಟ. ಸ್ನೇಹಿತರೆ, ಹಳ್ಳಿಯಿಂದ ಬಂದು ದೊಡ್ಡ ಪ್ರಾಪರ್ಟಿ ಕಾಮಿಡಿಗಳನ್ನು ಎಷ್ಟು ದೊಡ್ಡ ದೊಡ್ಡ ಶೋಗಳಲ್ಲಿ ಮಾಡಿ ದೊಡ್ಡ ಯಶಸ್ಸನ್ನು ಪಡೆದಿರುವಂತಹ ಈ ಒಬ್ಬ ಸ್ಪರ್ಧಿಗೆ ಅನೇಕ ಜನ ಅಭಿಮಾನಿ ಬಳಗವಿದೆ. ಇವರನ್ನು ಇಷ್ಟಪಡೋದಕ್ಕೆ ಕೆಲವೊಂದಿಷ್ಟು ಸೆಲೆಬ್ರಿಟಿಗಳು ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಆತನಿಗೆ ಗೆಲ್ಲಿ ಅಂತ ಹಲವಾರು ಜನ ಸಪೋರ್ಟ್ ಮಾಡಿ ಅತಿ ಹೆಚ್ಚು ಮತಗಳನ್ನು ನೀಡ್ತಾ ಇದ್ದಾರೆ. ಸದ್ಯ ಇಲ್ಲಿ ಮಾಜಿ ಸ್ಪರ್ಧಿ ಕೂಡ ಆಗಿರುವಂತಹ ಆರ್ಯವರ್ಧನ್ ಗುರೂಜಿಯವರು ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಅನ್ನುವ ಮಾತಿಗೆ ಇವತ್ತು ಗಿಲ್ಲಿ ನಟ ಗೆಲ್ಲುವ ಸಾಧ್ಯತೆ ತುಂಬ ಹೆಚ್ಚಾಗಿದೆ. ಆತನ ಜಾತಕದಲ್ಲಿ ರಾಜಯೋಗ ಇದೆ. ಸಂಖ್ಯೆಯ ಶಾಸ್ತ್ರದ ಪ್ರಕಾರ ಆತ ಅವನ ಹುಟ್ಟು ಹಾಗೂ ಅವನ ಬಿಗ್ ಬಾಸ್ ಎಂಟ್ರಿ ಎಲ್ಲವೂ ಕೂಡ ಸಂಖ್ಯೆಯಲ್ಲಿ ನಂಬರ್ 1 ಆಗಿ ಮಾರ್ಪಟ್ಟಿರುವಂಥದ್ದು. ಹಾಗಾಗಿ ಮೊದಲ ಸ್ಥಾನದಲ್ಲಿ ಇರ್ತಾನೆ ಗಿಲ್ಲಿ ಅಂತ ಆರ್ಯವರ್ಧನ್ ಗುರೂಜಿ ಭವಿಷ್ಯವನ್ನು ನುಡಿದಿದ್ದಾರೆ. ಸದ್ಯ ಈ ಒಂದು ಭವಿಷ್ಯ ಕೇಳಿ ಹಲವಾರು ಜನ ಶಾಕ್ ಆಗಿದ್ದಾರೆ. ಗಿಲ್ಲಿಯನ್ನ ಎದುರಿಸೋಕೆ ಎಂಥ ಪ್ರಬಲಶಾಲಿಗಳು ಬಂದರೂ ಕೂಡ ಗಿಲ್ಲಿಯನ್ನ ಅಳ್ಳಾಡಿಸ್ಲಿಕ್ಕೆ, ಸೋಲಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಗಿಲ್ಲಿ ಅಷ್ಟೇ ಟ್ಯಾಲೆಂಟೆಡ್ ಕೂಡ ಹೌದು. ಗಿಲ್ಲಿಯನ್ನ ಸೋಲಿಸ್ಲಿಕ್ಕೆ ಯಾವ ಸ್ಪರ್ಧೆಯ ಕೈಲೂ ಆಗುವುದಿಲ್ಲ. ಟಾರ್ಗೆಟ್ ಮಾಡಿ ಮೋಸದ ಆಟ ಆಡಬೇಕೇ ಹೊರತು ಈ ಒಂದು ಪ್ರಬಲವಾಗಿ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಗಿಲ್ಲಿಯ ಬಗ್ಗೆ ಹಲವಾರು ವಿಚಾರಗಳು ಕೂಡ ಎದುರು ತಲೆ ಕೆಡಿಸ್ಕೊಳ್ಳದ ವ್ಯಕ್ತಿ ಅಂದರೆ ಗಿಲ್ಲಿ ನಟ. ಸದ್ಯ ಗಿಲ್ಲಿ ನಟನಿಗೆ ಆರ್ಯವರ್ಧನ್ ಗುರುಜಿ ಭವಿಷ್ಯ ನುಡಿದಿದ್ದು ವಿನ್ ಹಾಕ್ತಾರೆ ಅನ್ನುವ ಒಂದು ವಿಚಾರ ಹೇಳ್ತಿದ್ದಂತೆ ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದ ವೀಕ್ಷಕರೇ. Thank you.